ನನ್ನ ಹೆಸರು Rajashekar ರೇವಣಸಿದ್ದಪ್ಪ ನಿಂಬರ್ಗಿ, ಊರ ಬೆನಕನಹಳ್ಳಿ, ತಾಲೂಕು ಇಂಡಿ, ಜಿಲ್ಲೆ ವಿಜಯಪುರ. ನಾನು ಈಗ ಕೃಷಿಯನ್ನು ಮೂರನೇತೆ ನಾಲ್ಕನೇತೆ ಸಾಲಿ ಬಿಟ್ಟಾನ ಹಿಡಿದು ಕೃಷಿ ಮಾಡ್ಕೋತಿಲ್ಲ ತೋಟದಾಗ ಇದ್ದೆವು. ನಮ್ಮ ಅಪ್ಪರು ಕನ್ನಡ ಶಾಲೆ ಹೆಡ್ಮಾಸ್ತರಿದ್ದರು. ಅವರು ನಮ್ಮ ಶಾಲೆ ಒಳಗೆ ಶಾಣೆ ಅದಾನ ಅಂತೇಳಿ ತಿಳ್ಕೊಂಡು ಸೈನಿಕ್ ಸ್ಕೂಲ್ಗೆ ಹಾಕಿದ್ರು. ನಾವು ಎಪ್ಪತ್ನಾಲ್ಕರಾಗ ಸೈನಿಕ್ ಸ್ಕೂಲ್ಗೆ ಅಡ್ಮಿಷನ್ ಆಗಿತ್ತು. ನಾವು ಎತ್ತರ ಅದೀವಿ ಅಂತೇಳಿ ಅಲ್ಲಿ ಏನೋ ಒಂದು ಹಗರಣಾಗಿ ನಾವು ಹೊರಗೆ ಬಂದವರು. ನಾವು ಸರ್ಟಿಫಿಕೇಟ್ ಕೊಡಲಿಲ್ಲ. ಅದಕ್ಕೆ ಒಕ್ಕಲ್ತನ ಮಾಡ್ಲಕತ್ತವ್ರು ಒಕ್ಕಲ್ತನ ಮಾಡ್ಲಕತ್ತಾರ. ನಮ್ಮ ಇಬ್ಬರು ಅಣ್ಣ ತಮ್ಮರು, ಇಬ್ಬರು ಅಣ್ಣಂದಿರು ನೌಕರಿ ಮಾಡ್ತಾರೆ. ನಾವು ರಾಸಾಯನಿಕ ಮ ಕೃಷಿ ಮಾಡ್ಕೋತ ಮಾಡ್ಕೋತ ನಮ್ಮ ಅಪ್ಪವರು ಸಾವಯವ ಕೃಷಿ ಮಾಡ್ತಿದ್ರು. ನಾವು ಸಂಘ ದೋಷದಿಂದ ನಿಂಬಿಕಾಯಿ ಮಾರ್ಲಿಕ್ಕೆ ಕೊಲ್ಹಾಪುರ, ಬಾಂಬೆ, ಪುನಾಕ್ ಹೋದಾಕರ ಎಲ್ಲರೂ ಮಾಡೋದು ನೋಡಿ ನಾವು ನಮ್ಮ ಅಪ್ಪವ್ರು ಮಾಡೋದು ಬಿಟ್ಟು ಕಿಸಿಂದ ಈ ರಾಸಾಯನಿಕ ಕೃಷಿಗೆ ಅಂಟ್ಕೊಂಡೆವು. ನಮ್ಮ ಅಪ್ಪವ್ರು ಮಾಡೋನಿಗೆ ಬೇಡ ಅಂದೇವು ಅಂದ್ರೆ ದಗದ ಮಾಡೋದೇ ಬಿಟ್ಕಿಟ್ಟನ ಅಂತೇಳಿ ಅವ್ರು ಏನೂ ಅಲ್ಲಿಲ್ಲ. ನಾವು ಭಾಳಷ್ಟು ಅಂದ್ರೆ ಒಂದು ಸಲ ತಂದೇವು ಅಂದ್ರೆ ನಾಲ್ಕು ನಾಲ್ಕು ನೂರು ಚೀಲಗಟ್ಟಲೆ ಸರ್ಕಾರಿ ಗೊಬ್ಬರ ತಂದು ಕಿಸಿಂದ ಕೃಷಿ ಮಾಡಿದೆವು. ಎಷ್ಟೇ ಮಾಡಿದ್ರು, ಎಷ್ಟೇ ಉತ್ಪನ್ನ ತೆಗೆದ್ರು ನಮ್ಗೆ ಅದ್ರಾಗ ಏನೂ ಉಳಿಲಿಲ್ಲ. ಮುಂದೆ ಎರಡು ಸಾವಿರದ ಆರರಾಗ ನಾವು ಸುಭಾಷ್ ಪಾಳೇಕರ್ ಅವರ ನ್ಯಾಚುರಲ್ ಫಾರ್ಮಿಂಗ್ ನಮ್ಮ ಹತ್ತರ್ಗದ ಕುಂಬಳ ಸರ್ ಕರ್ಕೊಂಡು ಹೋದಕ್ರ ನಾವು ಅವ್ರ ಮಾತುಗಳನ್ನು ಕೇಳಿ ಅವರಿಂದ ಪ್ರಭಾವಿತರಾಗಿ ಇವತ್ತಿಗೆ ಹದಿನೆಂಟು ವರ್ಷ ಆಯಿತು. ವಿಷಮುಕ್ತ ಕೃಷಿ ಮತ್ತು ಆಧ್ಯಾತ್ಮಿಕ ಕೃಷಿಯಾದ ಸುಭಾಷ್ ಪಾಳೇಕರ್ ಅವರ ನ್ಯಾಚುರಲ್ ಫಾರ್ಮಿಂಗನ್ನು ಮಾಡ್ಲಿಕತ್ತ ಬಳಿಕ ನಮ್ಗೆ ನಾವು ನೀರಿಲ್ಲಾರ್ದೆ ಹಾರ್ಟಿಕಲ್ಚರ್ ಅಂದ್ರೆ ಶೇಕಡ ನೂರು ಪ ಲೀಟ್ರ್ ನೀರು ಉಣಸಲ್ಲಿ ಎಂಟು ಲೀಟ್ರ್ ಮ್ಯಾಗ ನಾವು ಬರದೊಳಗೆ, ಈ ಬರದ ನಾಡಿನೊಳಗೆ ಮತ್ತು ಇದು ಅಗದಿ ಮ್ಯಾಲ ಮ್ಯಾಲ ಬರಕ್ಕೆ ತುತ್ತಾಗುವಂಥ ಜಿಲ್ಲೆ ನಮ್ಮ ವಿಜಯಪುರ ಜಿಲ್ಲೆ. ಆಮೇಲೆ ಇಲ್ಲಿ ಮಾಯ್ಶ್ಚರ್ ಕಮ್ಮಿ ಇರೋದ್ರಿಂದ, ನಮ್ಮ ಹೊಲ ಮಡ್ಡಿ ಇರೋದ್ರಿಂದ ತೇವಾಂಶದ ಕೊರತೆಯಾಗಿ ಗಿಡಗಳೆಲ್ಲ ನಾವು ಮೊದಲು ಹಚ್ಚಿದ್ದೆಲ್ಲ ಹೋದವು. ಆದ ನಂತರ ನಾವು ಏನು ಪಾಳೇಕರ್ ಅವ್ರ ಕಾರ್ಯಕ್ರಮಕ್ಕೆ ಹೋಗಿ ಬಂದ ಬಳಿಕ ನಾವು ಮಲ್ಸಿಂಗ್ ಮಾಡೋದು, ಜೀವಾಮೃತ ಕೊಡೋದು, ಆರ್ದ್ರತೆ ಮ್ಯಾಗ ನೀರು ಕುಡೋದು, ಸ್ವಲ್ಪ ನೀರಿನೊಳಗೆ ಗಿಡ ಬದುಕಿಸ್ಕೊಂಡ ಬಳಿಕ ನಮ್ಮನ್ನು ಸರ್ಕಾರದವರು, ಸಂಘ ಸಂಸ್ಥೆಯವರು, ಟ್ರಸ್ಟ್ನವರು ಅದೆಲ್ಲ ಗುರುತಿಸಿ ಈ ಹಲವು ಹನ್ನೆರಡು ಥರದ ಸಾಧಾರಣ ಒಂದು ನೂರರ ಮ್ಯಾಗ ಇರ್ಬೇಕು ಇವು. ಅದ್ರೊಳಗೆ ನಮ್ಮ ಮಗ ಒಂದು ಹತ್ತು ಹನ್ನೆರಡನ್ನು ಮಾತ್ರ ಇಲ್ಲಿ ಪ್ರೆಸೆಂಟ್ ಮಾಡ್ಯಾನ, ಉಳ್ಕಿದ್ದಲ್ಲಿ ಒಳಗಿನ ಬಾಜು ಇಟ್ಟಾರ. ನಮ್ಗೆ ಹನ್ನೊಂದನೇ ಇಸ್ವಿ ಒಳಗೆ ಶ್ರೇಷ್ಠ ಕೃಷಿಕ ಅಂತೇಳಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವ್ರು ಕೊಟ್ಟರು. ಆಮೇಲೆ ಹನ್ನೆರಡರೊಳಗೆ ತೋಟಗಾರಿಕಾ ಶ್ರೇಷ್ಠ ಕೃಷಿಕ ಅಂತ ಹೇಳಿ ಬಾಗಲಕೋಟೆ ತೋಟಗಾರಿಕಾ ಯೂನಿವರ್ಸಿಟಿ ಅವ್ರು ಕೊಟ್ಟರು. ಮುಂದೆ ನಮ್ಮ ಗೌರ್ಮೆಂಟ್ ಅಂದ್ರೆ ಕನ್ನಡ ಕರ್ನಾಟಕ ಸರ್ಕಾರ ಇದು ಕೃಷಿ ಪಂಡಿತ ಪ್ರಶಸ್ತಿ ಸಾವಯವ ವಿಭಾಗದೊಳಗೆ ಒಂದೇ ಕರ್ನಾಟಕಕ್ಕೆ ನಂಬರ್ ಒನ್ ಅಂತ ಹೇಳಿ ಕೊಟ್ಟಾರ.
ಏನು ರೀ?
ಆಮೇಲತ್ತ ಇದು ವಸುಂಧರಾ ಮಿತ್ರ ಅಂತ ಹೇಳಿ ಕಿರ್ಲೋಸ್ಕರ್ ಕಂಪನಿಯವ್ರು ಕೊಟ್ಟಿದ್ರಿ. ಇದು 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 ಎಲ್ಲ ಇದು ವರ್ಷದ ಕನ್ನಿಗಡ ಕನ್ನಡಿಗ ಅಂತ ಹೇಳಿ ಏಟೀನ್ ನ್ಯೂಸ್ ಕನ್ನಡದವ್ರು ದೇವೇಗೌಡರಿಂದ ಕೊಡ್ಸ್ಯಾರ್ರಿ. ಇದು ಬಾಲ್ಕಿ ಮುತ್ಯವರು ನಮ್ಗೆ ಇದನ್ನು ಕೊಟ್ಟಾರ. ಆಮೇಲತ್ತ ಇದು ವಸುಂಧರಾ ಮಿತ್ರ ಕಿರ್ಲೋಸ್ಕರ್ ಕಂಪನಿಯವ್ರದ್ದು. ಇದು ಇವರು ಒಬ್ಬರು ಮುತ್ಯವ್ರ ಮಠದ ಮುತ್ಯವ್ರು ಕೊಟ್ಟಾರ. ಇದು ಬನಾರಸದೊಳಗೆ ಬನಾರಸ್ ವಿಶ್ವವಿದ್ಯಾಲಯದೊಳಗೆ ಕಾಶಿ ಜಗದ್ಗುರುಗಳು ಹೋದ ವರ್ಷ ಕೊಟ್ಟಾರ. ಆಮೇಲತ್ತ ಹಿಂಗೆ ಕೆಲವೊಂದೆಲ್ಲ ನಮ್ಗೆ ಬೀಜ ಸಂಸ್ಕರಣೆ ಅಂದ್ರೆ ಜವಾರಿ ಬೀಜಗಳ ಸಂಸ್ಕರಣೆ ಮಾಡಿದ್ದಕ್ಕೆ ಕೆಲವೊಂದು ಪ್ರಮಾಣ ಪತ್ರ ಕೊಟ್ಟಾರ್ರಿ.
ಹಾಂ ರೀ.
ಆಮೇಲೆ ವಿಷಮುಕ್ತ ಕೃಷಿ ಮಾಡ್ಲಿಕ್ಕೆ ಒಳ್ಳೆಯ ಸಲಹೆಗಾರರಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ನಾವು ಕೃಷಿ ವಿಶ್ವವಿದ್ಯಾಲಯದೊಳಗೆ ಮತ್ತು ಈ ಕೃಷಿ ಮೇಳದೊಳಗೆ, ಆಮೇಲೆ ದೊಡ್ಡ ದೊಡ್ಡ ಜಾತ್ರೆ ಒಳಗೆ ಅದೆಲ್ಲ ನಾವು ಭಾಷಣ ಮಾಡ್ಲಿಕ್ಕೆ ಕರೆದಾಕರ್ನು ನಮ್ಗೊಂದು ಕೆಲವೊಂದು ಪ್ರಮಾಣ ಪತ್ರ ಕೊಟ್ಟಾರ.
ಈ ಕಡೆ ಈ ಕಡೆ ಮೋದಿ ಕಡೆದೊಂದು ಪ್ರಮಾಣ ಪತ್ರ ತೊಗೊಂಡ್ರಲ್ಲ.
ಇದು ನಮ್ಮದು ಬಿಲಿಯನರ್ ಅವಾರ್ಡ್ ಅಂತ ಹೇಳಿ ಮಿಲಿಯನರ್ ಅವಾರ್ಡ್ ಅಂತ ಹೇಳಿ, ಅಂದ್ರೆ ಲಕ್ಷಕ್ಕಿಂತ ಹತ್ತು ಲಕ್ಷದೊಳಗೆ ಯಾರು ಹೆಚ್ಚಿಗೆ ಉತ್ಪಾದನೆ ತೆಗಿತಾರೆ ರೈತರು ಅಂತ ಹೇಳಿ ಅದ್ರೊಳಗೆ ಇದನ್ನು ಕೊಟ್ಟಾರ್ರಿ ಅವಾರ್ಡ್.
ಹಾಂ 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 ಯಾರು ಕೊಟ್ರಿ ಅದನ್ನ ರೀ?
ಇದು ನಿತಿನ್ ಗಡ್ಕರಿ ಅವ್ರು ಕೊಟ್ಟಾರ್ರಿ ನಮಗೆ.
ಹಾಂ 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 ಹಾಂ.
ಮೋದಿಯವ್ರು ಬರಬೇಕಾಗಿತ್ತು, ಅಲ್ಲಿ ಸಂದಿಗ್ಧ ಪರಿಸ್ಥಿತಿ ಇರೋದ್ರಿಂದ ಅವ್ರು ಬಂದು ಕೊಟ್ಟಾರ. ಆದರೂ ಅಲ್ಲದೆ ಗುಜರಾತ್ ಗವರ್ನರ್ ಆಚಾರ್ಯ ದೇವವ್ರತ ಅವರು ಬಂದಿದ್ದರು. ಹಲವು ಸದಸ್ಯರು ಎಲ್ಲ, ಮಿನಿಸ್ಟರ್ಗಳೆಲ್ಲ, ಕೇಂದ್ರ ಸಚಿವರೆಲ್ಲ ಇದ್ರಿ ಅಲ್ಲಿ, ಅವ್ರು ಕೊಟ್ಟಾರ.
ಹ್ಞೂ
ಮತ್ತು ನಮ್ಮ ತಾಂಬಾದ ಊರದೊಳಗೆ ಬೀರಪ್ಪ ವಗ್ಗಿ ಅಂತೇಳಿ ಒಬ್ಬರು ಕೋಟ್ಯಾಧೀಶ, ಅಂದ್ರೆ ಒಂದು ಕೋಟಿ ತನಕ ಉತ್ಪನ್ನ ತೆಗಿಯೋರಿಗೆ ಕೋಟ್ಯಾಧಿಪತಿ ಅಂದ್ರೆ ಬಿಲಿಯನರ್ ಅವಾರ್ಡ್ ಅಂತ ಹೇಳಿ ಕೊಡ್ತಾರೆ. ಲಕ್ಷದಿಂದ ಹತ್ತು ಲಕ್ಷ ತೆಗಿಯೋರಿಗೆ ಲಕ್ಷಾಧಿಪತಿ ಅಂತ ಹೇಳಿ ಮಿಲಿಯನರ್ ಅಂತ ಅವಾರ್ಡ್ ಕೊಟ್ಟಾರ. ನಾವು ಸಣ್ಣ ರೈತರು ಐದು ಎಕರೆ ಅದವರು, ಮಿಲಿಯನರ್ ಅವಾರ್ಡ್ ನಮಗೆ ಕೊಟ್ಟಾರೆ. ಅವು ಕೋಟಿಗಟ್ಟಲೆ ಗಳಿಸಿದ್ದಕ್ಕೆ ಅವ್ರು ನೂರ ಮೂವತ್ತು ಎಕರೆ ಹೊಲ ಅದ್ರಿ, ಅವ್ರಿಗೆ ಕೋಟ್ಯಾಧೀಶ ಅಂತ ಹೇಳಿ ಬಿಲಿಯನರ್ ಅವಾರ್ಡ್ ಕೊಟ್ಟಾರ.
ಹಾಂ ಹಾಂ ತಮ್ಮ ಸಾಲಿ ಎಷ್ಟನೇತಿ ಆಗ್ಯದ ರೀ?
ನನ್ನ ಸಾಲಿ ನಾಲ್ಕನೇತೆ ಪರೀಕ್ಷೆಗೆ ಬರೋದಿಲ್ಲ ಅಂತ ಬರೋದು ನಮಗೆಲ್ಲ ಸರ್ಟಿಫಿಕೇಟ್ ಆದ್ರಿ. ನಾ ಹಾಗೆ ಹಿಂಗೆ ಹಂಗೆ ಹಿಂಗೆ ಸರ್ಟಿಫಿಕೇಟ್ ಇಲ್ಲಾರ್ದೆ ಮಾಸ್ತರ್ ಮಗ ಅದಾನತ್ತೆ ಏಳನೇ ತನಕ ಸಾಲಿ ಕಲ್ತೀನಿ ರೀ.
ಹಾಂ ಹಾಂ.
ಪರೀಕ್ಷೆ ಕುಂಡ್ರಲಿಕ್ಕೆ ಆಗಲಿಲ್ಲ ರೀ, ಯಾಕಂದ್ರೆ ಸೈನಿಕ್ ಸ್ಕೂಲ್ದಾಗ ಸರ್ಟಿಫಿಕೇಟ್ ಹೋಗಿತ್ತು ರೀ, ಪನಿಷ್ಮೆಂಟ್ ಅಂತ ಹೇಳಿ ಕೊಡ್ಲಿಲ್ಲ ಅವರು. ಅದ್ರ ಮ್ಯಾಗ ನಾವು ಒಕ್ಕಲ್ತನಕ್ಕೆ ಬಂದ ರೊಕ್ಕ ಕಲ್ತೀವಿ.